ಎಲ್ರಿಗೂ ನಮಸ್ಕಾರ. ಎಸ್, ಹಿಂದಿ ಭಾಷೆ ಬ್ಯಾನ್ ದಕ್ಷಿಣ ಭಾರತದ ಒಂದು ಕೆಲವು ರಾಜ್ಯಗಳಿಂದ ಮಹತ್ವದ ನಿರ್ಧಾರ ಪ್ರಕಟ ಆಗ್ತಿದೆ. ಅಂದ್ರೆ ಹಿಂದಿ ಮತ್ತು ಕನ್ನಡ ಭಾಷೆ ಮಾತನಾಡುವವರ ನಡುವೆ ಪದೇ ಪದೇ ಜಗಳ ಆಗ್ತಾನೆ ಬಂದಿದೆ. ಈ ಪೈಕಿ ಹಿಂದಿ ವಾಲಗಳು ನಮ್ಮ ಕನ್ನಡ ಭಾಷೆಯನ್ನು ಕೀಳಾಗಿ ನೋಡ್ತಾ ಇದ್ದಾರೆ, ಅವರಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು ಅನ್ನೋ ಆಗ್ರಹ ಕೂಡ ಕೇಳಿ ಬರ್ತಾನೆ ಇದೆ. ಈ ಹಿಂದಿ ದೊಡ್ಡದು ಅಂತ ವಾದ ಮಾಡೋ ನಾರ್ತಿಗಳಿಗೆ ಕನ್ನಡಿಗರು ಕೂಡ ಸರಿಯಾಗಿ ಪಾಠ ಕಲಿಸ್ತಾ ಇದ್ದಾರೆ. ಇನ್ನು ಈ ಸೋಷಿಯಲ್ ಮೀಡಿಯಾ ಪೂರ್ತಿ ಹಿಂದಿ ವಾಲಗಳು ಹಾಗೂ ಕನ್ನಡಿಗರ ನಡುವೆ ಭಾರಿ ಒಂದು ದೊಡ್ಡ ಗಲಾಟೆ ಪ್ರತಿದಿನ ನಡೀತಾನೆ ಇದೆ. ಈ ವಲಸಿಗರ ಕಾಟದಿಂದ ಈಗ ಕರ್ನಾಟಕ ಹಾಳಾಗ್ತಿದೆ ಅನ್ನೋ ಆರೋಪ ಕೂಡ ಮಾಡ್ತಾ ಇದ್ದಾರೆ. ಇನ್ನು ಕನ್ನಡಿಗರು ಇಂಥ ಸಮಯದಲ್ಲಿ ದಿಢೀರ್ ಹಿಂದಿ ಭಾಷೆ ಬ್ಯಾನ್ ದಕ್ಷಿಣ ಭಾರತ ರಾಜ್ಯದಿಂದ ಮಹತ್ವದ ನಿರ್ಧಾರ ಪ್ರಕಟ ಅಂತಾನೆ ಹೇಳ್ಬೋದು. ಎಸ್, ಇನ್ನು ಈ ಒಂದು ಕರ್ನಾಟಕದಲ್ಲಿ ಕೂಡ ದ್ವಿಭಾಷಾ ಸೂತ್ರದ ಚರ್ಚೆ ನಡೆಯುತ್ತಿರುವಾಗಲೇ ಹಿಂದಿ ಹೇರಿಕೆ ವಿವಾದ ಭುಗಿಲೆದ್ದಿದೆ. ಕೇಂದ್ರ ಸಚಿವ ಅಮಿತ್ ಶಾ ಅವರ ಹೇಳಿಕೆಗೆ ಪ್ರತಿಕ್ರಿಯಿಸಿದ ಸಚಿವ ಪ್ರಿಯಾಂಕ್ ಖರ್ಗೆ ಕೂಡ ಹಿಂದಿ ಯಜಮಾನಿಕೆಯ ಭಾಷೆ ಆದ್ರೆ ನಾವು ಅದನ್ನ ವಿರೋಧ ಮಾಡ್ತೀವಿ, ಕೇಂದ್ರ ಸರ್ಕಾರ ಭಾಷಾ ವೈವಿಧ್ಯತೆಯನ್ನ ಗೌರವಿಸಬೇಕು ಅಂತ ಆಗ್ರಹಿಸಿದ್ದಾರೆ ಎಂದು ಅವರು ಟ್ವೀಟ್ ಕೂಡ ಮಾಡಿದ್ರು. ಮತ್ತೊಂದ್ ಕಡೆ ಹಿಂದಿ ದಿವಸ್ ವಿರುದ್ಧ ಕರವೇ ಕಾರ್ಯಕರ್ತರು ಕೂಡ ಬೆಂಗಳೂರಲ್ಲಿ ಒಂದು ಬೃಹತ್ ಪ್ರತಿಭಟನೆ ಕೂಡ ನಡೆಸಿರ್ತಾರೆ. ಎಸ್, ಈ ಒಟ್ಟಾರೆ ಈ ಕುರಿತಾಗಿ ಟ್ವೀಟ್ ಮಾಡಿರುವ ಅವರು, ಹಿಂದಿಯನ್ನು ಒಂದು ಸಂವಹನ ಭಾಷೆಯಾಗಿ ನಾನು ಗೌರವ ಕೊಡ್ತೀನಿ, ಪ್ರೀತಿಸ್ತೀನಿ. ಅದೇ ಹಿಂದಿ ದಬ್ಬಾಳಿಕೆ ಭಾಷೆ ಆದ್ರೆ ಅಥವಾ ಯಜಮಾನಿಕೆಯ ಭಾಷೆ ಆದ್ರೆ ನಾನು ಅದನ್ನ ಧಿಕ್ಕರಿಸ್ತೀನಿ ಅಂತ ಪ್ರಿಯಾಂಕ್ ಖರ್ಗೆ ಹೇಳ್ತಾರೆ. ಸೊ ಒಟ್ಟಾರೆ ಹಿಂದಿ ಹೇರಿಕೆ ಸರಿ ಒಂದು ಸಹಿಸಲ್ಲ ನಾವು. ಕೇಂದ್ರ ಸರ್ಕಾರ ಭಾರತದ ಭಾಷಾ ವೈವಿಧ್ಯತೆಯನ್ನ ಗೌರವಿಸಬೇಕು, ಇಲ್ಲದಿದ್ದಲ್ಲಿ ಭಾಷೆಗಳ ಕಾರಣಕ್ಕೆ ಸಂಘರ್ಷ ಉಲ್ಬಣಗೊಳ್ಳುತ್ತೆ. ಧರ್ಮ ರಾಜಕಾರಣದಿಂದ ಆಹಾರ ರಾಜಕಾರಣ, ಅಂದ್ರೆ ಭಾಷಾ ಒಂದು ರಾಜಕಾರಣದ ಕಡೆ ಹೊರಳಿರುವ ಕೇಂದ್ರ ಸರ್ಕಾರಕ್ಕೆ ಈ ಪ್ರಜ್ಞೆ ಇದ್ದರೆ ಕ್ಷೇಮ ಅಂತ ಕೆಲವು ಸಚಿವರು ಕೂಡ ಎಚ್ಚರಿಕೆ ವಹಿಸ್ತಾರೆ. ಇನ್ನು ದ್ವಿಭಾಷಾ ಸೂತ್ರ ಜಾರಿಗೆ ಚರ್ಚೆ. ಎಸ್, ರಾಜ್ಯದಲ್ಲಿ ದ್ವಿಭಾಷಾ ಸೂತ್ರವನ್ನು ಜಾರಿಗೆ ತರುವ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಮುಂದಾಗಿದೆ. ಈ ನಿಟ್ಟಿನಲ್ಲಿ ಈಗಾಗಲೇ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವ ಶಿವರಾಜ್ ತಂಗಡಗಿ ಅವರು ಸಿಎಂ ಸಿದ್ದರಾಮಯ್ಯನವರ ಬಳಿ ಚರ್ಚೆ ಕೂಡ ನಡೆಸಿದ್ದಾರೆ. ಇದೇ ವಿಚಾರವಾಗಿ ಈ ಹಿಂದೆ ಮಾತನಾಡಿದ ಅವರು, ದ್ವಿಭಾಷಾ ಸೂತ್ರ ಜಾರಿಗೆ ತರುವ ನಿಟ್ಟಿನಲ್ಲಿ ಚರ್ಚೆ ನಡೆದಿದೆ. ಸಿಎಂ ಸಿದ್ದರಾಮಯ್ಯನವರ ಬಳಿಯೂ ಈ ಕುರಿತಾಗಿ ಮಾತನಾಡಿದ್ದೇನೆ. ಇನ್ನು ನಮ್ಮ ಇಲಾಖೆಯಿಂದ ಮಾಡಬೇಕಾ ಅಥವಾ ಕಾನೂನು ಇಲಾಖೆಯಿಂದ ಮಾಡಬೇಕಾ ಅನ್ನೋ ಒಂದು ನಿಟ್ಟಿನಲ್ಲಿ ಚರ್ಚೆ ಆಗ್ತಾ ಇದೆ ಅಂತ ಕೂಡ ಹೇಳ್ತಾರೆ. ಹಾಗೂ ಅಮಿತ್ ಶಾ ಏನಂತ ಹೇಳ್ತಾರೆ ಅಂದ್ರೆ, ಈ ಹಿಂದೆ ಹಿಂದಿ ಹಾಗೂ ಇತರ ಭಾಷೆಯ ಒಂದು ಭಾಷೆಗಳ ನಡುವೆ ಸಂಘರ್ಷವಿಲ್ಲ, ಆದರೆ ಹಿಂದಿ ಬಳಕೆಯ ಭಾಷೆಯಾಗಿ ಸೀಮಿತವಾಗದೆ ವಿಜ್ಞಾನ, ತಂತ್ರಜ್ಞಾನ ಹಾಗೂ ನ್ಯಾಯಾಂಗ ಮತ್ತು ಪೊಲೀಸ್ ಭಾಷೆ ಆಗ್ಬೇಕು ಅಂತ ಗೃಹ ಸಚಿವ ಆದಂತ ಅಮಿತ್ ಶಾ ಅವರು ಅಭಿಪ್ರಾಯ ಪಟ್ಟಿರ್ತಾರೆ. ಓಕೆನಾ? ಒಟ್ಟು ಬೆಂಗಳೂರಿನಲ್ಲಿ ಕೂಡ ಹಿಂದಿ ದಿವಸ್ ಅಂತ ಈ ಮಧ್ಯೆ ಬೆಂಗಳೂರಿನ ಗಾಂಧಿನಗರದಲ್ಲಿ ಕೂಡ ರೈಲ್ವೆ ಇಲಾಖೆಯಿಂದ ಹಿಂದಿ ದಿವಸ್ ಆಚರಣೆ ಮಾಡಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಕರವೇ ಕಾರ್ಯಕರ್ತರು ನುಗ್ಗಿ ಬ್ಯಾನರ್ ಹರಿದು ಆಕ್ರೋಶ ಕೂಡ ವ್ಯಕ್ತಪಡಿಸುತ್ತೆ. ಅಂದ್ರೆ ಹಿಂದಿ ಹೇರಿಕೆ ಸಹಿಸೋದಿಲ್ಲ, ನಾವು ಉಗ್ರ ಹೋರಾಟ ಮಾಡ್ತೀವಿ ಅಂತ ಕೂಡ ಅವರು ತಿಳಿಸಿದ್ದಾರೆ. ಓಕೆನಾ? ಈ ನಡುವೆ ಒಂದು ದಕ್ಷಿಣ ಭಾರತದ ಕೆಲವು ರಾಜ್ಯಗಳಲ್ಲಿ Hindi Ban ಅಂತಾನೆ ಹೇಳಲಾಗ್ತಿದೆ. ಓಕೆನಾ? ಸೊ ಒಟ್ಟಾರೆ ತಮಿಳುನಾಡಲ್ಲೂ ಕೂಡ ಇದೇ ಕೂಗು ಕೇಳಿ ಬಂದಿದೆ. ಅಂದ್ರೆ ಹಿಂದಿ ದಿಢೀರ್ ಭಾಷೆ ನಿಷೇಧಿಸಲು ಏನು ಕಾರಣ? ಸೊ ಈ ಕನ್ನಡ, ತುಳು, ತಮಿಳು, ತೆಲುಗು, ಮಲಯಾಳಂ ಸೇರಿದಂತೆ ದಕ್ಷಿಣ ಭಾರತದ ಭಾಷೆಗಳ ಮೇಲೆ ಈ ಹಿಂದಿ ಭಾಷೆಯನ್ನು ಹೇರಿಕೆ ಮಾಡಲಾಗುತ್ತಿದೆ. ಈ ಮೂಲಕ ಕರ್ನಾಟಕದಲ್ಲಿ ಕೆಲವೇ ದಿನಗಳಲ್ಲಿ ನಮ್ಮ ಕನ್ನಡಿಗರು ಮಾಯ ಆಗ್ತಾರೆ. ಸೊ ಕೆಲಸಗಳೆಲ್ಲ ಹಿಂದಿ ವಾಲಗಳ ಕಿತ್ಕೊಳ್ತಾ ಇದ್ದಾರೆ. ಹೀಗಾಗಿ ಕನ್ನಡಿಗರು ಹಾಗೂ ದಕ್ಷಿಣ ಭಾರತೀಯರು ಕೂಡ ಈಗಲೇ ಎಚ್ಚೆಚ್ಕೊಳ್ಬೇಕು ಎಂಬ ಮಾತು ಕನ್ನಡಿಗರ ಒಂದು ಸಂಘಟನೆಯಿಂದ ಬರ್ತಾ ಇದೆ. ಓಕೆನಾ? ಸೊ ಈ ದಿಢೀರ್ ಹಿಂದಿ ಭಾಷೆ ಬ್ಯಾನ್ ಮಾಡಲು ಮಹತ್ವದ ಆದೇಶಕ್ಕೆ ಮುನ್ನುಡಿ ಬರೀತಾರಾ ಅಥವಾ ಬರೆಯಲಾಗಿದೆಯಾ ಅನ್ನೋದನ್ನ ಕಾದ್ ನೋಡ್ಬೇಕಾಗತ್ತೆ. ಇದು ಇವತ್ತಿನ ವಿಶೇಷ. ಇದೇ ರೀತಿ ಒಂದು ಹೆಚ್ಚಿನ ಅಪ್ಡೇಟ್ಗಾಗಿ ನನ್ನ YouTube channel subscribe ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ನಿಮ್ಮ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ಧನ್ಯವಾದಗಳು.